Hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ, ನಾಟಿ ಕರುಗಳಿಂದ ಏನೇನು ಉಪಯೋಗಗಳು ಎನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಫಸ್ಟ್ನೇದು ಅನುಕೂಲ ಏನಪ್ಪ ಅಂದರೆ, ಈಗ ನೀವು ಮನೇಲಿ ಹಸು, ಇಲಾತಿ ಹಸುಗಳು, ಆಡು, ಕುರಿ, ದನ ಏನಾದ್ರು ಸಾಕಿದಾಗ, ನಾಟಿ ಹಸುಗಳು ಸಾಕಿ ಜಮೀನಿದ್ದರೆ ನಿಮಗೆ ಜಮೀನಿದ್ದರೆ ಅವು ಸಾಲೆಲ್ಲ ಹೊಡೆದು ಉತ್ತಿ ಚೆನ್ನಾಗಿ ನೆಡ್ಕೋಬೋದು, ಬಿತ್ತುತ್ತಾ ಇರ್ಬೋದು. ಜೋಳ ಎಲ್ಲನೂ ಹಿಂದೆ ಮುಂದೆ ಬಿತ್ತಿದಾಗ ನಿಮಗೆ ಅದು ಸಪೋರ್ಟ್ ಆಗುತ್ತೆ. ಆಮೇಲೆ ಮತ್ತು ಇನ್ನೊಂದೇನಪ್ಪ ಅಂದರೆ, ಅವು ನೀವು ಸಾಕಿದಾಗ ಅವು ಕೈಲಿ ಉಳ್ಬೇಕಾದ್ರೆ ಕರನೂ ಹಾಕ್ಸ್ಬೋದು. ದೊಡ್ಡ ದೊಡ್ಡ ದನಗಳಲ್ಲಿ ಆಗ ಕರ ವರ್ಷ ವರ್ಷಕ್ಕೆ ಕರ ಹಾಕಿದಾಗ, ಕರ ಬಂದಾಗ, ಅವು ಚೆನ್ನಾಗಿ ಮೆಜಾರಿಟಿ ಬಂದಾಗ ಅವನು ಮಾರಿದಾಗ ಅದರಲ್ಲೂ ದುಡ್ಡು. ಮತ್ತು ಇನ್ನೊಂದೇನಪ್ಪ ಅಂದರೆ, ಹಾಲು ಒಳ್ಳೆ ಪ್ರೋಟೀನ್ ಇರುತ್ತೆ ಆ ಹಾಲಲ್ಲಿ. ಆ ಪ್ರೋಟೀನ್ ಇರೋ ಹಾಲು ಅದೆಲ್ಲನೂ ಇದು ಮಾಡಿದಾಗ ಅದರಲ್ಲೂ ಲಾಭ. ಆಮೇಲೆ ಅದರ ಹಾಲಲ್ಲಿ ಬೆಣ್ಣೆ ಮಾಡ್ಬೋದು. ನಾಟಿ ದನದ್ದು ಬೆಣ್ಣೆ ಚೆನ್ನಾಗಿ ಓಡುತ್ತೆ ಅದೊಂದು. ಇನ್ನೊಂದೇನಪ್ಪ ಅಂದರೆ, ನಾಟಿ ದನಗಳ ಜಾಸ್ತಿ ಈಗ ಸೋಕಿಗೆ ಅಂತಲೇ ಚೆನ್ನಾಗಿ ಸಾಕ್ತಾರೆ. ಸೋಕಿಗೆ ಸಾಕ್ದವಕ್ಕೆ ಚೆನ್ನಾಗಿ ಒಳ್ಳೆ ಪ್ರೋಟೀನ್ ಇರೋ ತಿಂಡಿ ಎಲ್ಲ ಚೆನ್ನಾಗಿ ಕೊಟ್ಟು, ಮೊಟ್ಟೆ ಆ ರೀತಿ ಎಲ್ಲ, ಹಾಲು ಎಲ್ಲನೂ ಚೆನ್ನಾಗಿ ಕೊಟ್ಟು ಸಾಕಿ, ಜಾತ್ರೆಗೆ ಜಾತ್ರೆಯಲ್ಲಿ ಅವು ಬ್ಯಾಂಡ್ ಬರ್ಸೋದಂದ್ರೆ ಹಂಗೆ ಇದು ಮಾಡಿದಾಗ ಒಳ್ಳೆ ಚೆನ್ನಾಗಿ ಅದು ಫಸ್ಟ್ ಪ್ರೈಜ್ ಹೊಡೆಯಂಗೆ, ಯಾವ ಸುಳಿನೂ ಇಲ್ದೇ ಚೆನ್ನಾಗಿ ಒಳ್ಳೆ ಇದ್ರಾಗಿ ದೊಡ್ಡಕ್ಕೆ ದನ ಚೆನ್ನಾಗಿದ್ದಾಗ, ಓಕೆ, ದಷ್ಟಪುಷ್ಟವಾಗಿ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಚೆನ್ನಾಗಿ ಓಡಾಡಿಕೊಂಡು ಚೆನ್ನಾಗಿದ್ದಾಗ, ಅದು ಯಾವ ಸುಳಿನೂ ಇಲ್ದಾಗ ಅದಕ್ಕೂ ಅದಕ್ಕೆ ಪ್ರೈಜ್ ಕೊಡ್ತಾರೆ. ಆಗ ಅದರಲ್ಲೂ ಲಾಭ. ಮತ್ತು ರೇಸ್ಗೆ ಅಂತಲೇ ತಯಾರು ಮಾಡ್ತಾರೆ ನಾಟಿ ದನಗಳ. ಅವಕ್ಕೆ ಒಳ್ಳೊಳ್ಳೆ ಪ್ರೋಟೀನ್ ಇರೋ ಆಹಾರ ಕೊಟ್ಟು, ಸ್ಟ್ರಾಂಗ್ ಮಾಡಿ, ಓಡಿಸಿ ಬಾಡಿಸಿ ರೇಸ್ಗೆ ಅಂತಲೇ ಚೆನ್ನಾಗಿ ಇದು ಮಾಡ್ತಾರೆ. ಅದರಲ್ಲೂ ಲಾಭ. ಆಮೇಲೆ ಈ ದೊಡ್ಡ ದೊಡ್ಡ ದನಗಳೆಲ್ಲ ಮರಳು ಹೊಡಿಯೋಕೆ ಇದು ಮಾಡ್ತಾರೆ. ಚೆನ್ನಾಗಿ ಅವೆಲ್ಲ ಸಾಕಿ ತಿಂಡಿ ಕೊಟ್ಟು ಒಳ್ಳೆ ದೊಡ್ಡ ಬಾಡಿ ಥರ ಬರ್ಸಿ ಅವ ಎತ್ತಿನ ಗಾಡೀಲಿ, ಅಲ್ಲೂ ಎತ್ತಿನ ಗಾಡೀಲೂ ಚೆನ್ನಾಗಿ ಮರಳು ಕಬ್ಬು ಎಲ್ಲನೂ ಹೊತ್ತಿ ಅಲ್ಲೂ ಸಂಪಾದನೆ ಮಾಡ್ಬೋದು. ಆ ರೀತಿ ನಾಟಿ ದನಗಳಲ್ಲಿ ಸುಮಾರು ಹಲವಾರು ರೀತಿ ಸಂಪಾದನೆ ಮಾಡ್ಬೋದು. ಆದರೆ ಇಲಾತಿ ಹಸುಗಳಲ್ಲಾದರೆ ಹಾಲು, ಕರುಗಳು ಇದು ಮಾಡಿಬಿಟ್ರೆ, ಈ ನಾಟಿ ದನಗಳಲ್ಲಿ ಎಲ್ಲೆಲ್ಲೂ ನಾವು ಏನು ಮಾಡ್ತೀವಿ ಅಂತ ಯೋಚನೆ ಮಾಡಬೇಕು. ಆ ರೀತಿ ಎಷ್ಟೋ ರೀತಿ ಇದೈತೆ ನಾಟಿ ದನ. ಆದ್ದರಿಂದ ಎಲ್ಲರೂ ಸಾಕಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸುತ್ತೇನೆ. ಧನ್ಯವಾದಗಳು.